Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಮತ್ತು ಯಾವುದೇ ರೀತಿ ಕಷ್ಟಪಟ್ಟು ಎಕ್ಸಸೈಸ್ ಮಾಡೋ ಅಗತ್ಯ ಇಲ್ಲದೆ ಹೊಟ್ಟೆಯ ಸುತ್ತಲಿರುವ ಬೊಜ್ಜನ್ನು ಫಾಸ್ಟಾಗಿ ಕರಗಿಸುವಂತಹ ಒಂದು ಸೂಪರ್ ಡ್ರಿಂಕನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಖಂಡಿತ ವಿಡಿಯೋನ ಪೂರ್ತಿ ನೋಡಿ ಫ್ರೆಂಡ್ಸ್. ನೋಡಿದ ಮೇಲೆ ಈ ಕರೆಕ್ಟಾದ ವಿಧಾನದಲ್ಲಿ ನೀವು ಸಹ ಟ್ರೈ ಮಾಡಿ ನೋಡೋದ್ರಿಂದ ಖಂಡಿತ ಯಾವ ಸೈಡ್ ಎಫೆಕ್ಟ್ಸ್ ಇಲ್ಲದೆ, ಕಷ್ಟ ಇಲ್ಲದೇನೆ ಹೊಟ್ಟೆಯ ಸುತ್ತಲಿರುವಂತಹ ಬೊಜ್ಜನ್ನು ಕರಗಿಸ್ಕೊಳ್ಬೋದು. ಈ ಒಂದು ಡ್ರಿಂಕನ್ನು ಸರಿಯಾದ ವಿಧಾನದಲ್ಲಿ ತಯಾರಿಸಿ ಬಳಸಿದ್ರೆ ಖಂಡಿತ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೀವು ಇದನ್ನು ಟ್ರೈ ಮಾಡಬೇಕಂತಿದ್ರೆ ಖಂಡಿತ ವಿಡಿಯೋನ ಚೂರು ಕೂಡ ಸ್ಕಿಪ್ ಮಾಡಬೇಡಿ, ಸ್ವಲ್ಪ ಕೂಡ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾಗಿ ತಿಳ್ಕೊಂಡು ಟ್ರೈ ಮಾಡಿ. ನಿಮಗೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ನಿಮ್ಗೆ ಯೂಸ್ಫುಲ್ ಅನಿಸಿದರೆ, ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ನೀವು ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅನ್ನೋದು ನನಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಬನ್ನಿ, ಹಾಗಾದರೆ ಲೇಟ್ ಮಾಡೋದು ಬೇಡ. ಮೊದಲನೇದಾಗಿ ಈ ಒಂದು ಡ್ರಿಂಕನ್ನು ತಯಾರಿಸೋ ವಿಧಾನ ಹೇಗೆ ಅಂತ ಹೇಳ್ತೀನಿ. ನಾನಿಲ್ಲಿ ಇದನ್ನು ಒಂದು ವಾರ ಉಪಯೋಗಿಸೋದಕ್ಕೆ ಬೇಕಾದಷ್ಟು ಅಳತೆನ ತಯಾರಿಸೋ ವಿಧಾನ ಹೇಳ್ತಾ ಇದ್ದೀನಿ ನೋಡಿ. ಅದಕ್ಕೋಸ್ಕರ ನೀವು ಗ್ಲಾಸ್ ಅಳತೆ ತೊಗೊಳ್ಬೋದು ಅಥವಾ ಸ್ಪೂನ್ ಅಳತೆ ತೊಗೊಳ್ಬೋದು. ಅದು ಅಲ್ಲ ಅಂದರೆ ಸಣ್ಣ ಬಟ್ಲಿರುತ್ತೆ ನೋಡಿ, ಅದನ್ನು ಕೂಡ ಉಪಯೋಗಿಸ್ಬೋದು. ಒಂದು ಬಟ್ಲಾಗುವಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜನ ತಗೊಳ್ಳಿ. ಇದು ಹೊಟ್ಟೆಯ ಬೊಜ್ಜು ಕರಗೋದಕ್ಕೆ ತುಂಬ ಬೆಸ್ಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ನಮಗೆ ತುಂಬ ಒಳ್ಳೆಯದು. ಈ ಒಂದು ಫ್ಲ್ಯಾಕ್ಸ್ ಸೀಡ್ಸ್ ಏನಿದೆ ನೋಡಿ, ಹೊಟ್ಟೆ ಬೊಜ್ಜನ್ನು ತುಂಬ ಬೇಗ ಕರಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಒಂದು ಕಪ್ ಆಗುವಷ್ಟು ಅದನ್ನು ಅಳತೆ ಮಾಡಿ ಇಟ್ಕೊಳ್ಳಿ. ಅದೇ ಕಪ್ನಲ್ಲೇ ಅರ್ಧ ಕ್ವಾಂಟಿಟಿ ಆಗುವಷ್ಟು ಜೀರಿಗೆ ತಗೊಳ್ಬೇಕಾಗತ್ತೆ. ಇದನ್ನು ಎರಡನ್ನೂ ಕೂಡ ನಾವು ಒಟ್ಟಿಗೆ ಹುರಿಬಾರ್ದು, ಅಂದರೆ ಸಪ್ರೇಟಾಗಿ ಫ್ರೈ ಮಾಡಬೇಕಾಗತ್ತೆ. ಸ್ವಲ್ಪ ಬೆಚ್ಚಗಾಗೋವರೆಗೂ ಇದನ್ನು ನಾವು ಬಿಸಿ ಮಾಡಬೇಕು, ಹಾಗಂತೇಳಿ ಸೀದೋಗೋ ರೀತಿ ಮಾಡಬಾರ್ದು. ಎರಡನ್ನೂ ಕೂಡ ಪ್ಯಾನ್ನಲ್ಲಿ ಅಥವಾ ಕಡಾಯಿನಲ್ಲಿ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಂಡಿದ್ದಾದಮೇಲೆ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಾಧ್ಯವಾದಷ್ಟು ನುಣ್ಣಗೇನೆ, ಅಂದರೆ ಫೈನ್ ಆಗಿನೇ ಪೌಡರ್ ಮಾಡ್ಕೊಳ್ಳಿ ಎರಡನ್ನೂ ಕೂಡ. ಪೌಡರ್ ಮಾಡಬೇಕಾದ್ರೆ ಎರಡನ್ನೂ ಒಟ್ಟಿಗೆ ಹಾಕಿ ಪೌಡರ್ ಮಾಡ್ಬೋದು, ಆದರೆ ಹುರಿಬೇಕಾದ್ರೆ ಬೇರೆ ಬೇರೆನೇ ಹುರಿಬೇಕಾಗತ್ತೆ. ಫೈನ್ ಆಗಿ ಇದನ್ನು ಪೌಡರ್ ಮಾಡಿದಾದಮೇಲೆ ಒಂದು ಗ್ಲಾಸ್ ಆಗುವಷ್ಟು ನಿಮಗೆ ಕುಡಿಯೋದಕ್ಕೆ ಸಾಧ್ಯವಾಗುವಂತಹ ಬಿಸಿ ಇರೋ ನೀರನ್ನು ತಗೊಳ್ಳಿ. ತುಂಬ ಬಿಸಿ ನೀರನ್ನು ಅಲ್ಲ, ನಿಮ್ಗೆ ಎಷ್ಟು ಬಿಸಿ ಕುಡಿಯೋದಕ್ಕಾಗುತ್ತೆ ನೋಡಿ ಅಷ್ಟು ಬಿಸಿ ಇರೋ ನೀರನ್ನು ತಗೊಳ್ಳಿ. ಅದಕ್ಕೆ ಇದನ್ನು ನಾವೇನು ತಯಾರಿಸಿರುವ ಪೌಡ್ರ್ ಏನಿದೆ, ಒಂದು ದೊಡ್ಡ ಟೇಬಲ್ ಸ್ಪೂನ್ನಲ್ಲಿ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದೆಲ್ಲ ನೀರಿನ ಜೊತೆಗೆ ಚೆನ್ನಾಗಿ ಬೆರೆತ ಮೇಲೆ ಇದನ್ನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕುಡೀರಿ. ನಿಮಗೆ ಬೆಳಿಗ್ಗೆ ಬರೀ ಹೊಟ್ಟೆಯಲ್ಲಿ ಕುಡಿಯೋದಕ್ಕೆ ಸಾಧ್ಯ ಆದರೂ ಕೂಡ ಕುಡಿಬೋದು, ಅಥವಾ ರಾತ್ರಿ ಮಲಗೋದಕ್ಕಿಂತ ಊಟ ಮಾಡಿ ಅರ್ಧ ಗಂಟೆ ಆದಮೇಲೆ ಕುಡಿದ್ಬಿಟ್ಟು ಮಲಗ್ಬೋದು. ನಿಮ್ಗೆ ಅನುಕೂಲ ಇರೋ ರೀತಿ ಉಪಯೋಗಿಸಿ. ಖಂಡಿತ ಇದರಿಂದ ಫಾಸ್ಟಾಗಿ ಹೊಟ್ಟೆ ಕರಗೋದ್ರಲ್ಲಿ ಎರಡು ಮಾತಿಲ್ಲ.
ಹೇಳಿದ ಹಾಗೇನೆ ಟ್ರೈ ಮಾಡಿ ನೋಡಿ, ನಂತರ ರಿಸಲ್ಟನ್ನು ತಿಳಿಸಿ. ಈ ಒಂದು ಡ್ರಿಂಕನ್ನು ಉಪಯೋಗಿಸಿದ್ರೆ ಯಾವ ರೀತಿ ಸೈಡ್ ಎಫೆಕ್ಟ್ಸು ಕೂಡ ಇಲ್ಲ. ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.